ಬಾವಲಿಗಳ ಅತೀಂದ್ರಿಯ ವಿಸ್ಮಯ. ಬಾವಲಿಯು ಕೇವಲ ಆಯ ರೂಪ ವೈಚಿತ್ರ್ಯದಿಂದ ಮಾತ್ರವೇ ವಿಶಿಷ್ಟವೆನಿಸಿದ್ದಲ್ಲ. ತನ್ನ ಅದ್ವಿತೀಯ ಮತ್ತು ರಹಸ್ಯಮಯ ಚಲನ ಸಾಮರ್ಥ್ಯದಿಂದ ಅದು ವಿಜ್ಞಾನಿಗಳ ತಲೆಯನ್ನು ಸಾಕಷ್ಟು ಬಿಸಿ ಮಾಡಿತ್ತು. ಒಮ್ಮೆ ಈ ಬಾವಲಿಗಳ ಮೇಲೆ ಪ್ರಯೋಗ ಮಾಡಲು ಹೋದ ಇಬ್ಬರು ಜೀವವಿಜ್ಞಾನಿಗಳಿಗೆ ಜನ ಮೂರ್ಖರೆಂದು ಉಗಿದರು. ಇಟಲಿಯ ಪವೀಯ ಎನ್ನುವ ಊರಿನಲ್ಲಿ ಒಬ್ಬ ಪಾದ್ರಿ ಇದ್ದ. ಅವನ ಹೆಸರು ಲಾಸೆರೋ ಸ್ಪಲಾನಿ ಎಂದು. ಈತ ಧರ್ಮಗುರುವಾಗಿದ್ದಲ್ಲದೆ ಜೀವಶಾಸ್ತ್ರಜ್ಞನೂ ಆಗಿದ್ದ. ಒಂದು ಸಾವಿರದ ಏಳುನೂರ ತೊಂಬತ್ಮೂರರಲ್ಲಿ, ಎಂದರೆ ಇವತ್ತಿಗೆ ಸುಮಾರು ಇನ್ನೂರು ವರ್ಷಗಳ ಹಿಂದೆ ಈತ ಮೊದಲು ಬಾವಲಿಗಳ ಕಡೆಗೆ ಗಮನ ಹರಿಸಿದ. ಪವೀಯ ಊರಿನ ಚರ್ಚಿನ ಗೋಪುರದ ತುದಿಯಲ್ಲಿ ಒಂದು ಘಂಟೆ ಇತ್ತು. ಬೆಳಗಾಗುವ ಸಮಯದಲ್ಲಿ ನೂರಾರು ಬಾವಲಿಗಳು ತಮ್ಮ ರಾತ್ರಿ ಹಾರಾಟ ಮುಗಿಸಿ ಗೋಪುರಕ್ಕೆ ಹಿಂದಿರುಗಿ ಆಯ ಸಂದುಗೊಂದುಗಳೊಳಗೆ ಸೇರಿಕೊಳ್ಳುತ್ತಿದ್ದವು. ಒಂದು ದಿನ ಬಳಿಯಿದ್ದ ಪಾದ್ರಿ ಮಹಾಶಯ ಆ ವೇಳೆಗೆ ಸರಿಯಾಗಿ ಗೋಪುರ ಹತ್ತಿ ಅಲ್ಲಿಗೆ ಧಾವಿಸುವ ಬಾವಲಿಗಳಲ್ಲಿ ಸುಮಾರಷ್ಟನ್ನು ಹಿಡಿದು ತನ್ನ ಚೀಲಕ್ಕೆ ತುಂಬಿ ಅವುಗಳ ಸಮೇತ ಕೆಳಗಿಳಿದ. ಪಾದ್ರಿ ತನ್ನ ಕೋಣೆಯೊಳಗೆ ತಂತಿಗಳನ್ನೂ ದಾರಗಳನ್ನೂ ಗೋಜಲು ಗೋಜಲಾಗಿ ಅಡ್ಡ ಕಟ್ಟಿ ತನ್ನ ಪ್ರಯೋಗಕ್ಕೆ ಸಿದ್ಧ ಮಾಡಿದ್ದ. ತಾನು ಚೀಲದಲ್ಲಿ ಹಿಡಿದು ತಂದ ಬಾವಲಿಗಳನ್ನು ಆ ರೂಮಿನೊಳಗೆ ಬಿಟ್ಟ. ಅವುಗಳನ್ನು ಹೊರಬಿಡುವ ಮೊದಲು ಪಾದ್ರಿ ಬಾವಲಿಗಳ ಕಣ್ಣು ಕಾಣದ ಹಾಗೆ ಮೇಣ ಮೆತ್ತಿ ಮುಚ್ಚಿದ ರೆಪ್ಪೆ ತೆಗೆಯದ ಹಾಗೆ ಮಾಡಿದ್ದ. ಕಣ್ಣು ಕಟ್ಟಿಸಿಕೊಂಡ ಬಾವಲಿಗಳು ರಪ ರಪ ರೆಕ್ಕೆ ಬಡಿಯುತ್ತಾ ರೂಮಿನ ತುಂಬೆಲ್ಲ ಹಾರಾಡತೊಡಗಿದವು. ಆದರೆ ಪಾದ್ರಿಗೆ ಅಚ್ಚರಿಯಾಗುವಂತೆ ಒಂದೇ ಒಂದು ಬಾವಲಿಯೂ ಸ್ಪಲಾನಿ ಅಡ್ಡಲಾಗಿ ಕಟ್ಟಿದ್ದ ತಂತಿ ಹಾಗೂ ದಾರಗಳ ಗೋಜಲಿಗೆ ಢಿಕ್ಕಿ ಹೊಡೆಯಲೇ ಇಲ್ಲ. ಕಣ್ಣಿದ್ದ ಬಾವಲಿಗಳಂತೆಯೇ ಸರಾಗವಾಗಿ ಸ್ಪಲಾನಿ ನಿರ್ಮಿಸಿದ್ದ ಗೋಜಲಿನಲ್ಲಿ ಹಾರಾಡಿದವು. ಸ್ಪಲಾನಿಗೆ ತಲೆ ಬಿಸಿಯಾಯಿತು. ಬಾವಲಿಗಳ ರಹಸ್ಯದ ಬಗ್ಗೆ ವಿಜ್ಞಾನಿಗಳ ನಿರಂತರ ಅನ್ವೇಷಣೆ ಆರಂಭವಾಗಿದ್ದು ಇಲ್ಲಿಂದಲೇ. ಈ ಕೌತುಕವನ್ನು ವೀಕ್ಷಿಸಿ ಚಿಂತಾಮಗ್ನನಾದ ಸಲಾನಿ ಆ ಬಾವಲಿಗಳನ್ನೆಲ್ಲ ಹೊರಗೆ ಓಡಿಸಿದ. ತಮ್ಮ ಕಣ್ಣುಗಳಿಗೆ ಮೆತ್ತಿದ ಮೇಣದ ಸಮೇತ ಬಾವಲಿಗಳು ಹೊರಗೆ ಹಾರಿಹೋದವು. ಈ ಬಾವಲಿಗಳ ನಿಶಾಚರ ಒಂದು ವ್ಯಕ್ತಿತ್ವವನ್ನು ತಿಳಿಯಲೇಬೇಕೆಂಬ ಛಲದಿಂದ ಮತ್ತೆ ಮಾರನೇ ದಿನ ಬೆಳಗಿನಜಾವ ಸಲಾನಿ ಘಂಟೆ ಗೋಪುರ ಹತ್ತಿ ಬಾವಲಿಗಳನ್ನು ಹಿಡಿದು ಚೀಲಕ್ಕೆ ತುಂಬಿಕೊಂಡ. ಅವುಗಳಲ್ಲಿ ಅನೇಕವು ಆತ ಹಿಂದಿನ ದಿನ ಹಿಡಿದು ಕಣ್ಣು ಕಟ್ಟಿ ಬಿಟ್ಟವೂ ಇದ್ದುವು. ಅವುಗಳ ಕಣ್ಣಿಗೆ ಮೆತ್ತಿದ್ದ ಮೇಣ ಹಾಗೇ ಇತ್ತು. ಅವುಗಳಲ್ಲಿ ಒಂದೆರಡನ್ನು ಕೊಂದು ಹೊಟ್ಟೆ ಸಿಗಿದು ಸಲಾನಿ ಪರೀಕ್ಷಿಸಿದ. ಅವುಗಳೆಲ್ಲದರ ಹೊಟ್ಟೆಯಲ್ಲೂ ಭರ್ತಿ ಕ್ರಿಮಿಕೀಟಗಳು ತುಂಬಿದ್ದುವು. ಹಾಗಾದರೆ ಈ ಬಾವಲಿಗಳಿಗೆ ಹಾರಾಡುವ ಕ್ರಿಮಿಕೀಟಗಳನ್ನು ಶಿಕಾರಿ ಮಾಡಲು ಕಣ್ಣುಗಳ ಅಗತ್ಯವೇ ಇಲ್ಲವೇ? ಸ್ಪಲಾನಿ ಬಾವಲಿಗಳಿಗೆ ಮನುಷ್ಯರಿಗೆ ಅಗೋಚರವಾದ ಯಾವುದೋ ರಹಸ್ಯಮಯ ಇಂದ್ರಿಯ ಇದೆ. ಅದರ ಸಹಾಯದಿಂದ ಅವು ಕಣ್ಣುಗಳ ಅಗತ್ಯವೇ ಇಲ್ಲದೆ ಚಲಿಸಬಲ್ಲವು, ಬೇಟೆಯಾಡಬಲ್ಲವು. ಅವಕ್ಕೆ ಹಗಲೂ ಒಂದೇ, ರಾತ್ರಿಯೂ ಒಂದೇ ಎಂದು ತನ್ನ ತೀರ್ಮಾನ ಘೋಷಿಸಿದ. ಪಾದ್ರಿಯ ಪ್ರಯೋಗಗಳೂ ತೀರ್ಮಾನಗಳೂ ಇತರ ವಿಜ್ಞಾನಿಗಳಿಗೆ ತಲೆ ಬಿಸಿ ಮಾಡಿದವು. ಪಾದ್ರಿಯ ಧರ್ಮ ಬೋಧನೆ ಕೇಳಲು ಬಂದ ಭಕ್ತಾದಿಗಳು ಪಾದ್ರಿ ಈ ನಿಶಾಚರ ಜೀವಿಗಳ ಬಗ್ಗೆ ಆಸಕ್ತನಾಗಿರುವುದನ್ನು ಕಂಡು ಗೋಣಗಾಡಿದರು. ತಮ್ಮ ಕಾಣಿಕೆಯನ್ನೆಲ್ಲ ಈತ ಬಾವಲಿಗಳ ಮೇಲೆ ವಿನಿಯೋಗಿಸುತ್ತಿರುವುದು ಅವರಿಗೆ ಬೇಸರ ತರಿಸಿತು.
ಆ ಸಮಯದಲ್ಲಿ ಸ್ವಿಟ್ಸರ್ಲೆಂಡಿನಲ್ಲಿ ಚಾರ್ಲಸ್ ಜೂರ ಎಂಬ ವಿಜ್ಞಾನಿ ಇದ್ದ. ಸ್ಪಲಾನಿ ಬಾವಲಿಗಳ ಮೇಲೆ ನಡೆಸಿದ ಪ್ರಯೋಗಗಳನ್ನು ನೋಡಿ ಚಕಿತನಾದ. ಕುತೂಹಲಗೊಂಡ ಅವನೂ ಬಾವಲಿಗಳ ಬೆನ್ನು ಹತ್ತಿದ. ಜೂರ ಬಾವಲಿಗಳ ಕಣ್ಣು ಕಟ್ಟಿದಾಗ ಅವು ಏನೂ ತೊಂದರೆ ಇಲ್ಲದೆ ನಿರಾತಂಕವಾಗಿ ಹಾರಾಡಿದವು. ಹಾಗಿದ್ದರೆ ಇರಲಿ ನೋಡೋಣ ಎಂದು ತಮಾಷೆಗಾಗಿ ಜೂರ ಬಾವಲಿಗಳ ಕಿವಿಗೂ ಮೇಣ ಮೆತ್ತಿ ಬಿಟ್ಟ. ಆಶ್ಚರ್ಯ! ಕಿವಿಗೆ ಮೇಣ ಮೆತ್ತಿದಾಗ ಮಾತ್ರ ಜೂಕ್ಕೆ ಅಪ್ರತಿಭನಾಗುವಂತೆ ಬಾವಲಿಗಳು ಕುರುಡರ ರೀತಿ ಕಿಟಕಿ, ಬಾಗಿಲು, ಗೋಡೆಗಳಿಗೆಲ್ಲಾ ಢಿಕ್ಕಿ ಹೊಡೆಯುತ್ತಾ ತಡವರಿಸಿದವು. ವಿಚಿತ್ರ ನೋಡಿದ ಜೂರೈಗೆ ನಿಜವಾಗಿಯೂ.